ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಮೇ ಹನ್ನೊಂದು. ಮೈಸೂರಿನ ಮಾನಂದವಾಡಿ ರಸ್ತೆ ಬಳಿ ಇರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಟ್ರಸ್ಟ್ ಆವರಣದಲ್ಲಿ ರಾಜಕೀಯ ಮುತ್ಸದ್ದಿ ವಿ.ಶ್ರೀನಿವಾಸ ಪ್ರಸಾದ್ ಶ್ರದ್ಧಾಂಜಲಿ ಸ್ವಾಭಿಮಾನಿಗೆ ಸಾವಿರದ ನುಡಿನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮೈಸೂರು ವಿಶ್ವಮೈತ್ರಿ ಬುದ್ಧವಿಹಾರದ ಡಾಕ್ಟರ್ ಕಲ್ಯಾಣಸಿರಿ ಭಂತೇಜಿ ಸ್ವಾಮಿ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ವಿ.ಶ್ರೀನಿವಾಸ ಪ್ರಸಾದ್ ರವರ ಧರ್ಮಪತ್ನಿ ಶ್ರೀಮತಿ ಭಾಗ್ಯಲಕ್ಷ್ಮಿ ಶ್ರೀನಿವಾಸ ಪ್ರಸಾದ್, ಮಾಜಿ ಮುಖ್ಯಮಂತ್ರಿಗಳಾದ ಬಿ ಎಸ್ ಯಡಿಯೂರಪ್ಪ, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಡಾಕ್ಟರ್ ಎಸ್ ಸಿ ಮಹದೇವಪ್ಪ, ಮಾಜಿ ಸಚಿವರಾದ ಪಿಜಿಆರ್ ಸಿಂಧಿಯಾ, ಸಾಮಾಜಿಕ ಚಿಂತಕರು ಹಾಗೂ ಹಿರಿಯ ವಕೀಲರಾದ ಡಾಕ್ಟರ್ ಸಿ ಎಸ್ ದ್ವಾರಕನಾಥ್, ಸಂಸದರಾದ ಪ್ರತಾಪ್ ಸಿಂಹ, ಶಾಸಕರಾದ ಶ್ರೀವತ್ಸರವರು ಸೇರಿದಂತೆ ಶ್ರೀನಿವಾಸ್ ಪ್ರಸಾದ್ ರವರ ಮಕ್ಕಳು, ಅಳಿಯಂದಿರು, ಮೊಮ್ಮಕ್ಕಳು, ವಿ.ಶ್ರೀನಿವಾಸ್ ಪ್ರಸಾದ್ ಅವರು ಸ್ಥಾಪಿಸಿದ ಮೂರು ಸಂಸ್ಥೆಗಳ ಪದಾಧಿಕಾರಿಗಳು, Doctor B R Ambedkar educational and cultural ಟ್ರಸ್ಟ್ನ ಉಪಾಧ್ಯಕ್ಷರಾದ ಶ್ರೀಮತಿ ಪ್ರತಿಮಾ ಪ್ರಸಾದ್ ಹಾಗೂ ಪದಾಧಿಕಾರಿಗಳು, ಸಮಾನತೆ ಸ್ವಾಭಿಮಾನ ಸ್ವಾವಲಂಬನೆ ಪ್ರತಿಷ್ಠಾನದ ಅಧ್ಯಕ್ಷರಾದ ಡಾಕ್ಟರ್ ಸಿ ಬಸವರಾಜು ಹಾಗೂ ಪದಾಧಿಕಾರಿಗಳು ಹಾಗೂ ವಿ.ಶ್ರೀನಿವಾಸ್ ಪ್ರಸಾದ್ ರವರ ಹಿತೈಷಿಗಳು ಹಾಗೂ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಶ್ರೀನಿವಾಸ್ ಪ್ರಸಾದ್ ರವರಿಗೆ ಶ್ರದ್ಧಾಂಜಲಿ ನಮನವನ್ನು ಸಲ್ಲಿಸಿದರು.
ಅಗಲಿಕೆಯ ದುಃಖದಿಂದ ನಾವಿನ್ನೂ ಹೊರಬಂದಿಲ್ಲ. ಮೈಸೂರಿಂದ ಡೆಲ್ಲಿವರೆಗೂ, ಶ್ರೀಸಾಮಾನ್ಯರಿಂದ ಘನತೆವೆತ್ತ ರಾಷ್ಟ್ರಪತಿಗಳವರೆಗೂ ಜನತೆ ನಮ್ಮ ತಂದೆಯ ಬಗ್ಗೆ ಇಟ್ಟುಕೊಂಡ ಗೌರವ, ಆದರ, ಅಭಿಮಾನವನ್ನು ಕಂಡು ನಾವು ಮೂಕ ವಿಸ್ಮಿತರಾಗಿದ್ದೇವೆ. ಈ ಮಹನೀಯರಿಗೆಲ್ಲ ಕೃತಜ್ಞತೆಗಳನ್ನು ಸಲ್ಲಿಸಲು ನಾನು ನಿಮ್ಮ ಮುಂದೆ ನಿಂತಿದ್ದೇನೆ. ತಮ್ಮ ಐವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ನಮ್ಮ ತಂದೆಯವರಿಗೆ ಬೆಂಗಾವಲಾಗಿ ನಿಂತ ಅಶೋಕಪುರಂನ ಬಂಧುಗಳಿಗೆ ಹಾಗೂ ಚಾಮರಾಜನಗರದ ಎಲ್ಲ ಮತದಾರ ಪ್ರಭುಗಳಿಗೆ ನಮ್ಮ ಕುಟುಂಬದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ತಂದೆಯವರು ಭೀಮೈಕ್ಯರಾದಾಗಿ ಭೀಮೈಕ್ಯರಾದಾಗಿನಿಂದ ಇದುವರೆಗೆ ಅವರ ಆಶಯಗಳಿಗೆ ಅನುಸಾರವಾಗಿ ಬೌದ್ಧ ಧರ್ಮದ ಧಾರ್ಮಿಕ ವಿಧಿವಿಧಾನಗಳನ್ನು ಶ್ರದ್ಧೆಯಿಂದ ನಡೆಸಿಕೊಟ್ಟ ಬೌದ್ಧ ಬಿಕ್ಕುಗಳ ತಂಡಕ್ಕೆ ಇಂದಿನ ಕಾರ್ಯಕ್ರಮದಲ್ಲಿಯೂ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಶ್ರದ್ಧಾಂಜಲಿ ಸಮಾರಂಭವು ಯಶಸ್ವಿಯಾಗಿ ನಡೆಯಲು ಹಾರೈಸಿದ ಡಾಕ್ಟರ್ ಕಲ್ಯಾಣಸಿರಿ ಬಂತೇಜಿ ಅವರಿಗೆ ನಮ್ಮ ಕೃತಜ್ಞತಾಪೂರ್ವಕ ವಂದನೆಗಳು.
ಮಾಂಕ್ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಿದ್ದೆ. ಬಲ್ಲಾಳ್ ಸರ್ಕಲ್ ಅಲ್ಲಿ ಒಂದು ವಿಶ್ವ ಬುದ್ಧ ವಿಹಾರ ನಿರ್ಮಾಣ ಆಗಿತ್ತು. ಅದರ ಸಭೆಗೆ, ಉದ್ಘಾಟನಾ ಸಭೆಗೆ ನಾನು ಭಾಗವಹಿಸಿದ್ದೆ. ಆಗ ಈ ವಿಹಾರದಲ್ಲಿ ಇನ್ನು ಮುಂದೆ ಕಲ್ಯಾಣಸಿರಿ ಬಂತೇಜಿ ಇರ್ಲಿ ಅಂತ ಹೇಳಿ ಅಲ್ಲಿ ಘೋಷಣೆ ಆಯಿತು. ಆನಂತರದ ದಿನಗಳಲ್ಲಿ ಅವರ ನಮ್ಮ ಒಡನಾಟ ಶುರುವಾಯಿತು. ಅವರು ನಮಗೆ ಹೆಚ್ಚು ಆಪ್ತರಾಗಿದ್ದು ಯಾವಾಗ ಅಂದ್ರೆ, ನಾನು ಸನ್ಮಾರ್ಗ ಅನ್ನುವಂತ ಒಂದು ಕವನ ಸಂಕಲನವನ್ನು ಬರೆದಿದ್ದೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮಾನವೀಯ ಮೌಲ್ಯಗಳ ಹಿನ್ನೆಲೆಯಲ್ಲಿ ಆ ಕೃತಿ ರಚನೆಯಾಗಿತ್ತು. ಅದರಲ್ಲಿರ್ತಕ್ಕಂಥ ಅಂಶಗಳನ್ನು ಓದಿ ನನ್ನ ಬಗ್ಗೆ ಅವರಿಗೆ ಒಂದು ಪ್ರೀತಿ ಮತ್ತು ಕಾಳಜಿ ಬಂತು. ಹಾಗಾಗಿ ಅವರು ನನಗೆ ಹೆಚ್ಚಾಗಿ ಓದ್ಬೇಕು ನೀವು ಅಂತ ಹೇಳಿ ನಾನು ಪಿ ಎಚ್ ಡಿ ಮಾಡಲಿಕ್ಕೆ ಸಾಕಷ್ಟು ಸಹಕಾರವನ್ನು ಕೊಟ್ಟರು. ಅದರಂತೆ ನಾನು ಕೂಡ ಪಿ ಎಚ್ ಡಿಯನ್ನು ಮುಗಿಸಿದೆ. ಅವರ ವ್ಯಕ್ತಿತ್ವ ಎಂಥದ್ದು ಅಂದ್ರೆ, ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಧಾರೆಗಳಿಂದ ಕಟ್ಟಿಕೊಂಡಂತ ಒಂದು ಸ್ವಾಭಿಮಾನಿಯ ಮಹಾಸಂಕಲ್ಪದ ವ್ಯಕ್ತಿತ್ವ ಅವರು. ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಹರಿಯುವ ನೀತಿ ನೀರಿನ ರಭಸಕ್ಕೆ ಕೊಚ್ಚೋಗುವಂತಹ ಮುಳ್ಳಿನ ದಿಣ್ಣೆಗಳಾಗಬೇಡಿ, ಆ ನೀರಿನ ದಿಕ್ಕನ್ನೇ ಬದಲಿಸುವಂತಹ ಹೆಬ್ಬಂಡೆಗಳಾಗಿ ಅಂತ. ಅಂತ ಒಂದು ಎದೆಗಾರಿಕೆ ಹೆಬ್ಬಂಡೆಯಾಗಿ ನಮ್ಮ ನಿಮ್ಮೆಲ್ಲರ ನಡುವೆ ಈ ಸಮಾಜದಲ್ಲಿ ಬಾಳಿ ಬದುಕಿ ಹೋದಂತಹ ಚೇತನ ವಿ ಶ್ರೀನಿವಾಸ ಪ್ರಸಾದ್ ಅವರು.
ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಒಂದು ಸಜ್ಜನ, ಎರಡನೇದು ಮನುಷ್ಯತ್ವ ಇದ್ದಂಥವ್ರು, ಮೂರನೇದು ಸ್ನೇಹಕ್ಕೆ ಬೆಲೆ ಕೊಡ್ತಕ್ಕಂಥ ಮನುಷ್ಯತ್ವ, ಗೌರವ, ಇದು ಬಹಳ ಮುಖ್ಯ. ಎಲ್ಲ ಗುಣಗಳು ಕೂಡ ಶ್ರೀನಿವಾಸ ಪ್ರಸಾದ್ನಲ್ಲಿ ಇದ್ದೋ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಎಷ್ಟೇ ರಾಜಕೀಯವಾಗಿ ಬೇರೆ ದೂರ ದೂರ ಇದ್ರೂ ಕೂಡ ಯಾವತ್ತೂ ಕೂಡ ಸ್ನೇಹಕ್ಕೆ ಧಕ್ಕೆಯಾಗಿ ರೀತಿಯಲ್ಲಿ ನಡ್ಕೊಂಡಿರ್ಲಿಲ್ಲ. ಇದು ಇದ್ರೆ ನಾನು ಹೋದಾಗ ಅವರು ಮುಖ ಕೊಟ್ಟು ಮಾತಾಡ್ತಾನೆ ಇರ್ಲಿಲ್ಲ. ನಾನು ಹೋದ್ರೆ ಅಷ್ಟೇ ಅಭಿಮಾನದಿಂದ, ಅಷ್ಟೇ ಗೌರವದಿಂದ, ಸ್ನೇಹದಿಂದ ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದೇ ನನ್ನ ಕೊನೆ ಭೇಟಿ ಮಾತಾಡೋದು. ಆಮೇಲೆ ಆಸ್ಪತ್ರೆಗೆ ಹೋಗಿದ್ದೆ ನೋಡ್ಲಿಕ್ಕೆ. ಆಸ್ಪತ್ರೆಯಲ್ಲಿ ಅಷ್ಟೊತ್ತಿಗೆ ಅವರು ಮಾತಾಡೋ ಪರಿಸ್ಥಿತಿ ಇದ್ರು, ಅವ್ರ ಮಗಳಿದ್ರು. ಮಾತಾಡತಕ್ಕಂಥ ಡಾಕ್ಟರ್ಗಳೆಲ್ಲ ಕರೆದು ನಾನು ಮಾತಾಡಿದೆ. ಕಷ್ಟ ಅಂತ ಹೇಳೋದು ಡಾಕ್ಟರ್, ಕಷ್ಟ ಇರುತ್ತೆ. ಬಟ್ ಬದುಕಿನ ಉದ್ದಕ್ಕೂ ಕೂಡ ಬದುಕಿನ ಉದ್ದಕ್ಕೂ ಕೂಡ ಬಡವರ ಪರವಾದಂಥ ಧ್ವನಿಯಾಗಿ ಸಾಮಾಜಿಕ ನ್ಯಾಯಕ್ಕೆ ಧಕ್ಕೆ ಬಂದಾಗ ಅದರ ವಿರುದ್ಧ ಸಿಡಿದೇಳ್ತಕ್ಕಂಥ ರೀತಿ ಇವೆಲ್ಲವೂ ಕೂಡ ಇತ್ತು. ಮನುಷ್ಯ ಮನುಷ್ಯರಾಗಿ ಬದುಕಬೇಕು ಅಂತಕ್ಕಂಥ ವಿಚಾರ ಇತ್ತು ಅವರಲ್ಲಿ. ಹಾಗಾಗಿ ಶ್ರೀನಿವಾಸ ಪ್ರಸಾದ್ ಅವರು ಬಹುಶಃ ನಮ್ಮೆಲ್ಲರಿಗೂ ಕೂಡ ನೆನಪಿನಲ್ಲಿ ಉಳಿತಕ್ಕಂಥ ವ್ಯಕ್ತಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೆ. ನೆನಪಿನಲ್ಲಿ ಉಳಿತಕ್ಕಂಥ ವ್ಯಕ್ತಿ. ಬಹುಶಃ ಈ ಹಳೆಯ ತಲೆಮಾರಿನ ರಾಜಕಾರಣಿಗಳು ಇದಾರಲ್ಲ, ಆ ಕೊಂಡಿ ಇವತ್ತು ರಾಜಕೀಯದಲ್ಲಿ ಕಳಚೋಯಿತು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವರು ಒಬ್ಬ ಹಳೆಯ ತಲೆಮಾರಿನ ರಾಜಕಾರಣಿ, ಆ ಕೊಂಡಿ ಕಳಚಿದೆ. ಅವರ ವಿಚಾರ ಇದೆಯಲ್ಲ, ಅವರು ಹೋರಾಟ ಮಾಡಿದಂಥ ಬದುಕಿದೆಯಲ್ಲ, ಅದು ನಮಗೆಲ್ಲರಿಗೂ ಕೂಡ ಆದರ್ಶ ಆಗಬೇಕು. ವಿಶೇಷವಾಗಿ ಯುವಕರಿಗೆ ಆದರ್ಶ.
ಆ ಗುಣವನ್ನ ಪ್ರತಿಯೊಬ್ಬರು ಕೂಡ ಬೆಳೆಸ್ಕೋಬೇಕು ಅಂತ ಹೇಳಿ ನಾನು ಆಗ್ರಹಿಸ್ತೇನೆ. ಶ್ರೀನಿವಾಸ ಪ್ರಸಾದ್ ಅವರಿಗೆ ಗೌರವ ಸಲ್ಲಿಸೋದು ಅಂತಂದ್ರೆ ಅವರು ಯಾವ ವಿಚಾರಗಳಿಗೆ ಬದ್ಧರಾಗಿ ಬದುಕುವುದಕ್ಕೂ ಜೀವನ ಮಾಡ್ತಾರೆ, ಮತ್ತೆ ಅವರ ಜೀವನವನ್ನು ಸಾರ್ಥಕ ಮಾಡ್ಕೊಂಡಿದ್ದಾರೆ. ಸಾವು ಹುಟ್ಟು ಸಾವು ಮಧ್ಯೆ ಇದೆಯಲ್ಲ, ಸಮಯ ಇದೆಯಲ್ಲ, ನಾವು ಎಷ್ಟು ವರ್ಷ ಬದುಕ್ತೀವಿ ಅನ್ನೋದು ಬಹಳ ಮುಖ್ಯ ಅಲ್ಲ, ಎಷ್ಟು ಜನಪರವಾಗಿ ಬದುಕಿದ್ದು ಅನ್ನೋದು ಬಹಳ ಮುಖ್ಯ. ನಾವು ಜೀವನವನ್ನು ಸಾರ್ಥಕ ಮಾಡ್ಕೊಂಡಿದ್ದೀವೋ ಇಲ್ಲವೋ ಅಂತಕ್ಕಂಥದ್ದು ಬಹಳ ಮುಖ್ಯ. ಶ್ರೀನಿವಾಸ ಪ್ರಸಾದ್ ಅವರು ಅವರ ಜೀವನವನ್ನ ಸಾರ್ಥಕ ಮಾಡ್ಕೊಂಡಿದ್ರು ಅಂತಕ್ಕಂಥ, ಮತ್ತೆ ಅವರ ಶ್ರೀಮತಿಯವರ ಏನೇ ರಾಜಕೀಯವಾಗಿ ಸಾಧನೆ ಮಾಡಬೇಕಾದ್ರೂ ಕೂಡ ಅವರ ಶ್ರೀಮತಿಯವರ ಅವರು ಪರವಾಗಿ ನಿಂತಿರ್ತಕ್ಕಂಥ ಗುಣ ಇದೆಯಲ್ಲ, ಅದು ಬಹಳ ಮುಖ್ಯ. ಯಾವಾಗಲೂ ಅದಕ್ಕೆ ಒಬ್ಬ ವ್ಯಕ್ತಿಯ ಯಶಸ್ಸಿಗೆ ಅವರ ಅದರ ಹಿಂದೆ ಒಬ್ಬ ಹೆಣ್ಮಗಳಿರ್ತಾರೆ, ಅವರ ಪತ್ನಿ ಇರ್ತಾರೆ. ಅದೇ ರೀತಿ ಶ್ರೀಮತಿ ಶ್ರೀನಿವಾಸ ಪ್ರಸಾದ್ ಅವರು ಅವರ ಜೀವನದಲ್ಲಿ ಅವರ ಜೊತೆಯಲ್ಲಿ ಇದ್ದು ಕೊನೆಯವರೆಗೂ ಕೂಡ ಅವರ ಹಿತವನ್ನ ಬಯಸಿದಂಥವರು. ಅವರು ಕೂಡ ಇವತ್ತು ಇದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬ ವರ್ಗದ ಎಲ್ಲ ಸದಸ್ಯರಿಗೆ ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ, ಶ್ರೀನಿವಾಸ ಪ್ರಸಾದ್ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿರ್ತಕ್ಕಂಥ ಎಲ್ಲ ಅವರ ಅಭಿಮಾನಿಗಳಿಗೆ ಮತ್ತು ನಿಮಗೆಲ್ಲ ನಮಸ್ಕಾರ ಮಾಡಿದ ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್.
ನಾನು ಕಂಡ ಪ್ರಭಾವಿ ನಾಯಕ, ಸ್ವಾಭಿಮಾನಿ ರಾಜಕಾರಣಿ ಎಂದು ಹೆಸರಾಗಿದ್ದ ಶ್ರೀನಿವಾಸ್ ಪ್ರಸಾದ್ ಅವರು ಇಂದು ಭೌತಿಕವಾಗಿ ನಮ್ಮ ನಡುವೆ ಇಲ್ಲದಿದ್ದರೂ ಅವರ ಸೈದ್ಧಾಂತಿಕ ನಿಷ್ಠೆ, ಅವರ ಸಾಧನೆಗಳು ಅವರ ಸಾರ್ಥಕ ಜೀವನಕ್ಕೆ ಸಾಕ್ಷಿಯಾಗಿದೆ. ಇದೇ ಏಪ್ರಿಲ್ ಹದಿನಾಲ್ಕು ಅಂಬೇಡ್ಕರ್ ಜಯಂತಿಯಂದು ಅವರನ್ನು ನಾನು ಭೇಟಿ ಮಾಡಿದ್ದೆ. ನಮ್ಮ ರಾಜಕೀಯ ನಿಲುವುಗಳು ಏನೇ ಇರಲಿ, ಅವರ ಹಿರಿತನ, ಅವರ ಆತ್ಮೀಯತೆ, ಅವರ ಬದ್ಧತೆಗಳಿಗೆ ಎಂದೂ ಕೊರತೆ ಇರಲಿಲ್ಲ. ಆದರೆ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಅವರ ಸಾಧಕ ಜೀವನ ಅಂತ್ಯ ಕಂಡಿದ್ದು ಅತ್ಯಂತ ಆಘಾತ ಉಂಟು ಮಾಡಿತು. ರಾಜ್ಯ ಹಾಗೂ ದೇಶದ ರಾಜಕೀಯದಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸಿದ ಶ್ರೀನಿವಾಸ್ ಪ್ರಸಾದ್ ಅವರ ನಿಧನದಿಂದ ನಾವು ಒಬ್ಬ ಹಿರಿಯ ನೇತಾರನ್ನು ಕಳೆದುಕೊಂಡಿದ್ದೇವೆ.
ಆ ಹಿರಿಯ ಚೇತನಕ್ಕೆ ಗೌರವಪೂರ್ಣ ಶ್ರದ್ಧಾಂಜಲಿಗಳನ್ನು ಸಲ್ಲಿಸೋದಕ್ಕೆ, ನುಡಿ ನಮನದ ಮೂಲಕ ಅವರ ನೆನಪುಗಳನ್ನು ಹಂಚಿಕೊಳ್ಳೋಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ, ಸಮಾಜದ ಸೇವಕನಾಗಲು ಸಿದ್ಧವಿರುವ ವ್ಯಕ್ತಿಯೇ ಮಹಾನ್ ಎನಿಸಿಕೊಳ್ಳುತ್ತಾನೆ. ನಮ್ಮ ಶ್ರೀನಿವಾಸ್ ಪ್ರಸಾದ್ ನಾವು ಕಂಡ ಅತ್ಯಂತ ಶ್ರೇಷ್ಠ ವ್ಯಕ್ತಿಯಾಗಿದ್ದರು.
ಇಬ್ಬರಿಗೆ ಕೂತ್ವಿ. ಒಂದು ಪೇಪರ್ ಪೆನ್ ತಗೊಂಡ್ರು, ನೋಟ್ಬುಕ್ಕು. ನಾನು ನೋಟ್ಬುಕ್ ತಗೊಂಡು ಅವ್ರು ಹೇಳ್ತಾ ಹೋದ್ರು ಹೆಸರುಗಳನ್ನ. ಒಂದು ಮೂವತ್ತು ನಲವತ್ತು ಹೆಸರು ಹೇಳಿ, ಆಮೇಲೆ ಫೈನ ಫೈನಲ್ ಆಗಿ ಇನ್ನೊಂದು ಹೆಸರನ್ನ ನಾನು ಹೇಳಿದ್ದೆಲ್ಲ ಟಿಕ್ ಮಾಡು ಅಂತ ಹೇಳಿ ಹೇಳಿದ್ರು. ಆವಾಗ ನಮ್ಮ mysuru ಜಿಲ್ಲೆಯಿಂದ ನಾನು, ಮಾಧವ ಪ್ರಸಾದ್ ಅವರು ಮತ್ತು ಶ್ರೀನಿವಾಸ್ ಪ್ರಸಾದ್ ಹೆಸರನ್ನ ಕ್ಲಿಯರ್ ಮಾಡೋದು ಕ್ಲಿಯರ್ ಮಾಡೋದಿಲ್ಲ ಅಂತ. ಅದಾದ್ಮೇಲೆ ಪೋರ್ಟ್ಫೋಲಿಯೋ ಹೇಳಿದ್ರು. ಪೋರ್ಟ್ಫೋಲಿಯೋ ಹೇಳಿ ನಾನು ಶ್ರೀನಿವಾಸ್ ಪ್ರಸಾದ್ ಅವರಿಗೆ ರೆವಿನ್ಯೂ ಖಾತೆ ಬರೆಯಿದ್ರು. ನಾನು ಬರೀಲಿಲ್ಲ. ಹಾಗೆ ರೆವಿನ್ಯೂನ ಯಾಕೆ ಅಂದ್ರೆ ಅವರು ಅತ್ಯಂತ ಪ್ರಮುಖವಾದ ಖಾತೆ, ಓಡಾಡಬೇಕು, ಅವ್ರ ಆರೋಗ್ಯ ಎಲ್ಲ ಓಡಾಡಿ ಪರಿಣಾಮಕಾರಿ ಕೆಲಸ ಮಾಡ್ತಾರಂತೆ. ಅವರು ಸೀನಿಯರ್ ಲೀಡರ್ ಇದ್ದಾರೆ, ರೆವಿನ್ಯೂ ಖಾತೆ ಕೊಡೋಣ, ಎಷ್ಟು ಕೆಲಸ ಆಗುತ್ತೆ ಮಾಡಲಿ, ಮಾಡದೇ ಇದ್ರೆ ನಾವಿಬ್ಬರು ರಾಜ್ಯದಲ್ಲಿ ಅಭಿವೃದ್ಧಿ ಮಾಡೋಣ. mysuru ಚಾಮರಾಜನಗರ ಜಿಲ್ಲೆಯಲ್ಲೇ ಇದ್ದು ಅವರು ಗಟ್ಟಿಯಾಗಿ ಧ್ವನಿ ಮಾಡಲಿ, ಧ್ವನಿ ಇಲ್ಲದೆ ಅಂದ್ರೆ ಪರವಾಗಿ ಇದೇ ಮಾತನ್ನು ಹೇಳಿದ್ರು. ಯಾವ ಹೈಕಮಾಂಡು, ಯಾರು ಲೋ ಕಮಾಂಡು, ಯಾರು ಮಂತ್ರಿಮಂಡಲ ಮಾಡಲಿಲ್ಲ. ಸಿದ್ದರಾಮಯ್ಯ ನಾನು ಇಬ್ಬರೇ ಕೂತು ಅವ್ರು ಹೇಳಿದ್ರು, ನಾವು ಫೈನಲ್ ಲಿಸ್ಟ್ ಮಾಡಿ ಇದನ್ನು ಅಪ್ರೂವ್ ಮಾಡಿದ್ರು, ಪೋರ್ಟ್ಫೋಲಿಯೋ ಸಹಿತವಾಗಿ ಮಾಡಿದಂತ ಒಂದು ಸಿದ್ದರಾಮಯ್ಯನವರು ಹೇಳಿದ ಮಾತು ಕೇಳಿದ್ರೆ ಅವರು ಅಲ್ಲೇ ಇದ್ದು ಗಟ್ಟಿ ಧ್ವನಿ ಮಾಡಲಿ, ಜನರ ಪರವಾಗಿ, ನೊಂದವರ ಪರವಾಗಿ, ಶೋಷಿತರ ಪರವಾಗಿ, ನಾವಿಬ್ಬರು ರಾಜ್ಯ ಕಟ್ಟೋಣ, ಎಲ್ಲ ಸುತ್ತಾಡೋಣ ಅಂತ ಹೇಳಿದ್ದು. ಅವರು ಶ್ರೀನಿವಾಸ್ ಪ್ರಸಾದ್ ಅವರ ಬಗ್ಗೆ ಇದ್ದಂತ ಆಂತರಿಕ ಅಭಿಪ್ರಾಯ ನನಗೆ ಗೊತ್ತಾಯಿತು. ಮೊನ್ನೆ ಚುನಾವಣಾ ಸಂದರ್ಭದಲ್ಲಿ ಏಕಾಏಕಿ ನನಗೆ ಹೇಳಿದ್ರು, ನೀನು, ವೆಂಕಟೇಶು ಮತ್ತು ನಮ್ಮ ಯತೀಂದ್ರು, ನಮ್ಮ ಎಂ ಐ ಎಲ್ಲ ಎಂ ಎಲ್ ಎಗಳು, ನೀವು ಹೋಗಿ ಶ್ರೀನಿವಾಸ್ ಪ್ರಸಾದ್ ಅವರು ರಿಟೈರ್ಡ್ ಆಗ್ಬಿಟ್ರೆ ಐವತ್ತು ವರ್ಷದಲ್ಲಿ, ಅವ್ರು ಆಗ್ಬಾರ್ದಾಗಿತ್ತು, ಸಾರ್ವಜನಿಕ ಜೀವನದಲ್ಲಿ ರಿಟೈರ್ಡ್ ಅಂತ ಎಲ್ಲಿದೆ ಅಂತ ಹೇಳಿ ನೀವು ಹೋಗಿ ಅವ್ರ ವಿಚಾರ ಮಾಡಿ ಅವ್ರಿಗೆ ಬೆಂಬಲ ಹೇಳಿ, ಅವ್ರಿಗೆ ನೀವೆಲ್ಲ ಇರಬೇಕು, ಜನಪರವಾಗಿ ಧ್ವನಿ ಮಾಡಬೇಕು ಅಂತ ಹೇಳಿ ಅವ್ರ ಸೂಚನೆ ಕೊಟ್ಟ ಮೇಲೆ ನಾವು ಅವ್ರನ್ನ ಭೇಟಿ ಮಾಡಿದ್ವಿ. ನಾವು ಭೇಟಿಯಾದ ಸಂದರ್ಭದಲ್ಲಿ ಅವ್ರಿಗಾದಂಥ ಅಮಿತಾನಂದ, ಅಷ್ಟು ಉತ್ಸಾಹ, ಸಂತೋಷ ನೋಡಿದ್ರೆ ನಮ್ಮ ಕುಟುಂಬದ ಸದಸ್ಯರೆಲ್ಲ ಸೇರಿದ್ವಿ ಅಂತಕ್ಕಂಥ ಭಾವನೆ ಅವತ್ತು ವ್ಯಕ್ತವಾದ ನಾವು ಮುಖದಲ್ಲಿ ನಾನು ನೋಡಿದೆ.
ಅದಾದ್ಮೇಲೆ ಅವ್ರ ಕಾಲಲ್ಲಿ ಗಾಯ ಆಗಿತ್ತು. ಏನ್ ಮಾಡ್ಕೊಂಡ್ರಿ ಅಂದೆ. ಇಲ್ಲ, ಸ್ನಾನ ಮಾಡ್ತಾ ಇದ್ದೆ, ಕೆರೆದ್ಬಿಟ್ಟೆ, ಸ್ವಲ್ಪ ಮಣಿಪಾಲ್ಗೆ ಹೋಗಿದ್ದೆ ಅಂತ ಅಲ್ಲಿ ಚೆನ್ನಾಗೇ ಇದ್ದರು. ಅದಾದ್ಮೇಲೆ ನಾನು ಮುಖ್ಯಮಂತ್ರಿಗಳು ಹೇಳಿದೆ, ನೀವು ಒಂದ್ಸರಿ ಹೋಗಿ ನೋಡ್ಬಿಡಿ, ಅವರು ಅಷ್ಟೊಂದು ಪ್ರೀತಿ, ಅವರು ಸ್ನೇಹ ಪರವಾದಂಥ ಮಾತುಗಳನ್ನು ನೋಡಿದಾಗ ನಾವು ಕುಟುಂಬದವರೆಲ್ಲ ಒಂದು ಕಡೆ ಇರ್ಬೇಕಂತ ಭಾವನೆ ಇದೆ ಅಂತ ಹೇಳಿದ್ಮೇಲೆ ಯಾವ ಉದ್ದೇಶವೂ ಇಲ್ದೇನೆ ನಾವು ಬಂದು ಭೇಟಿಯಾದ್ವಿ, ನಮ್ಮ ಮುಖ್ಯಮಂತ್ರಿಗಳು ಭೇಟಿಯಾದರು. ಅವರು ಚೆನ್ನಾಗೇ ಇದ್ದು ಇವತ್ತು ಈ ಒಂದು ಸಂತಾಪ ಕಾರ್ಯಕ್ರಮ ಮಾಡ್ತಿದ್ರೆ ಎಷ್ಟು ನೋವಾಗುತ್ತೆ ಮನಸ್ಸಿಗೆ, ಎಷ್ಟು ದುಃಖ ಆಗುತ್ತೆ ಅಂತಕ್ಕಂಥದ್ದನ್ನ ನಾವೆಲ್ಲ ನೆನೆಸ್ಕೋಬಹುದು. ಈಗ ಶ್ರೀನಿವಾಸ ಪ್ರಸಾದ್ ಅವರು ನಮ್ಮ ಮುಂದೆ ಇಲ್ಲ, ನಮ್ಮ ಮುಂದೆ ಇಲ್ಲ. ಅಂಬೇಡ್ಕರ್ ಅವರು ಮಾತು ಹೇಳಿದ್ದಾರೆ, ನಾಯಕತ್ವ ಇಲ್ಲದೇ ಇರೋ ಸಮುದಾಯ ಎಲ್ಲ ಅನಾಥ ಆಗಿರ್ತದೆ. Community without a leadership will always be orphan. ಒಂದು ಅನಾಥ ಆಗಿರ್ತದೆ. ಅದಕ್ಕೆ ಅಂತ ನಾಯಕತ್ವವನ್ನು ಕೊಟ್ಟಂತ ಶ್ರೀನಿವಾಸ ಪ್ರಸಾದ್ ಅವರು ನಮ್ಮನ್ನು ಅಗಲಿದ್ದಾರೆ. ನಾವೆಲ್ಲ ಸಭೆ ಸೇರಿ ಶ್ರೀನಿವಾಸ ಪ್ರಸಾದ್ ಅವರು ಇಲ್ಲ, ಮುಂದಿನ ನಾಯಕರು ಇವರೇ ಅಂತ ರೆಸಲ್ಯೂಷನ್ ಮಾಡಿದ್ರೆ ಯಾರು ನಾಯಕರಾಗಲ್ಲ. ನಮ್ಮ ನಿಲುವು, ಗಟ್ಟಿತನ, ನಮ್ಮ ಸೈದ್ಧಾಂತಿಕವಾದಂಥ ವಿಚಾರಗಳು, ಜನಪರವಾದಂಥ ನಿಲುವುಗಳ ಮೂಲಕ ಸಮುದಾಯವನ್ನು ಗಟ್ಟಿಗೊಳಿಸ್ತಕ್ಕಂಥ ಪ್ರಯತ್ನಗಳು ಶ್ರೀನಿವಾಸ ಪ್ರಸಾದ್ ಅವರ ಪ್ರೇರಣೆಯಿಂದ ಆಗಬೇಕು. ಅವರ ಕುಟುಂಬ ದುಃಖದಲ್ಲಿದೆ. ಶ್ರೀನಿವಾಸ ಪ್ರಸಾದ್ ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಮೂರು ಸಂಸ್ಥೆಗಳನ್ನು ಮುನ್ನಡೆಸಿ ಅವರನ್ನ ನಿರಂತರವಾಗಿ ಜನರ ಮನಸ್ಸಿನಲ್ಲಿ ಉಳಿದು ಅವರ ಯುವ ಸಮುದಾಯಕ್ಕೆ ಪ್ರೇರಣಾ ಶಕ್ತಿ ಆಗ್ಬೇಕಂತ ಬಯಕೆ ಇದೆ. ಅದಕ್ಕೆ ಸರ್ಕಾರ ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಅವರ ಅಭಿಲಾಷೆಯನ್ನ ಈಡೇರಿಸುವಂತ ಪ್ರಯತ್ನಗಳನ್ನ ಸಕಾರಾತ್ಮಕವಾಗಿ ನೋಡಲಿಕ್ಕೆ ಸಾಧ್ಯ ಇದೆ. ಶ್ರೀನಿವಾಸ ಪ್ರಸಾದ್ ಅವರು ಒಂದು ನೆನಪು. ನಾವೆಲ್ಲ ಈ ಒಂದು ಯಾತ್ರಿಕರಿದ್ದಂಗೆ.
ಸಿದ್ದರಾಮಯ್ಯನವ್ರಿಗೆ ಇದು ಗೊತ್ತಾದ್ರೆ ನಿನಗೆ ಬಹಳ ತೊಂದರೆ ಆಗ್ತದೆ ಕಾಂಗ್ರೆಸ್ ಪಾರ್ಟಿನಲ್ಲಿ ಅಂತಕ್ಕಂಥ ಮಾತನ್ನ ನನ್ಗೆ ಹೇಳಿದ್ರು. ನನಗೂ ಸಿದ್ದರಾಮಯ್ಯನವ್ರಿಗೂ ಇರ್ತಕ್ಕಂಥ ಸ್ನೇಹದ ಒಂದು ವಿಚಾರದಲ್ಲಿ ಅನೇಕ ವಿಚಾರಗಳನ್ನು ಮಾತನಾಡಿದ್ರು. ನಾನು ಅವ್ರಿಗೆ ನೇರವಾಗಿ ಕೇಳಿದೆ ಒಂದು ದಿವಸ ಅವ್ರ ಮನೆಗೆ ಹೋಗಿದ್ದೆ ಕಾರ್ಯಕ್ರಮಕ್ಕೆ ಮುಂಚೆ, ನಿಮ್ದೇನಾದ್ರೂ ತಕರಾರಿದೆಯಾ ಅಂತ ಹೇಳಿ. ಅವ್ರು ಒಂದೇ ಮಾತನ್ನು ಹೇಳಿದ್ರು, ಸಿಂಧ್ಯಾ ಅಷ್ಟೊಂದು ಕೆಳಮಟ್ಟದ ವ್ಯಕ್ತಿನ ನಾನು ಅಂತ ಹೇಳಿ. ಇದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಪ್ರಸಾದ್ ಅವರು ಆ ಪುಸ್ತಕದಲ್ಲಿ ಬರೆದಿದ್ದಾರೆ ಅವರ ಅನುಭವಗಳನ್ನು. ಸಿದ್ದರಾಮಯ್ಯನವರಿಗೆ ಹಾರ್ಟಿನ ಒಂದು ಸಮಸ್ಯೆ ಇದ್ದಂತ ದೆಹಲಿ ಸಂದರ್ಭದಲ್ಲಿ ಅವರು ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಾಗ ಅವರು ಲೋಕಸಭಾ ಸದಸ್ಯರಾಗಿದ್ದರು.
ವಾರಕ್ಕೊಂದ್ಸಾರಿ ಅವ್ರು ಹೋಗಿ ನೋಡ್ತಾ ಇದ್ರು, ಅವ್ರು ವಿಚಾರಿಸ್ತಾ ಇದ್ರು, ಅವ್ರ ಪುಸ್ತಕದಲ್ಲಿ ಬರೆದಿದ್ದಾರೆ ಅದನ್ನು. ಹೀಗೆ ರಾಜಕಾರಣದಲ್ಲಿ ಯಡಿಯೂರಪ್ಪನವರು ಸ್ವಲ್ಪ ಯಾವಾಗೂ ನಗುಮುಖದಿಂದ ಇರೋದಿಲ್ಲ, ಸಿಟ್ಟಿಂದಾನೇ ಇರ್ತಕ್ಕಂಥದ್ದು ಅವ್ರ ಮುಖ ಅನ್ನೋದು ಪ್ರಚಲಿತವಾದ ವಿಚಾರ. ವಿಶ್ವಾಸಕ್ಕೇನಾದ್ರೂ ಕಡಿಮೆ ಇದೆಯಾ? ಖಂಡಿತ ಇಲ್ಲ. ಅವರೆಲ್ಲರನ್ನೂ ಬಹಳ ಹತ್ತಿರದಿಂದ ಪ್ರೀತಿಯಿಂದ ನೋಡ್ತಾರೆ. ಹೀಗಾಗಿ ಜನಗಳಲ್ಲಿ ಬಹಳ ಅಂತರಗಳನ್ನು ಏರ್ಪಾಡು ಮಾಡ್ತಕ್ಕಂಥವ್ರು ನಾವೇನೆ. Prasad was a mistaken personality ನನ್ನ ಅಭಿಪ್ರಾಯದಲ್ಲಿ. ಪ್ರಧಾನ್ ಗುರುದತ್ ಅವರು ಆಗ ಅಮೆರಿಕದಲ್ಲಿದ್ರ, ನೀವು ನೀವು ಬರಲೇಬೇಕು ಅಂತ ಹೇಳಿ ಎಂ ಜಿ ಆರ್ ಅರಸುಕೆನಲ್ಲಿ ಒತ್ತಾಯ ಮಾಡಿಸಿದ್ರು. ನೀವು ಬಂದ್ರ ಅವ್ರಿಗಾದಷ್ಟು ಸಂತೋಷ ಅದನ್ನು ಅಳಿಲಿಕ್ಕೆ ಆಗೋದಿಲ್ಲ. ಮತ್ತೆ ಅವರ ಕೊನೆ ಕಾರ್ಯಕ್ರಮಕ್ಕೆ ಇಂತಿಂಥವ್ರನ್ನೇ ಕರೆಸ್ಬೇಕು ಅಂತ ಹೇಳಿ ಕೂತ್ಕೊಂಡು ಪಟ್ಟಿ ಮಾಡೋದು. ಎಸ್ ಎಂ ಕೃಷ್ಣ ಬರಬೇಕು, ವೀರಪ್ಪ ಮೊಯ್ಲಿ ಬರಬೇಕು, ಚಂದ್ರಶೇಖರ್ ಕಂಬಾರರು ಬರಬೇಕು, ರಮೇಶ್ ಬಂದ್ಗದ್ದೆ ಸತ್ತೋಗಿದ್ದಾನೆ ಅವನು ಬರಕ್ಕಾಗೋದಿಲ್ಲ. ಹೀಗೆಲ್ಲ ಪಟ್ಟಿಯನ್ನು ಸ್ವತಃ ಮಾಡಿ ಆ ಪುಸ್ತಕದ ಎಡಿಟರ್ ಆಗಿ ಬೇರೆಯವರಿದ್ರು ಎಡಿಟಿಂಗ್ ಮಾಡಿದವರು ಪ್ರಸಾದನೇ. ಬಹಳ ಒಬ್ಬ ಛಲಗಾರ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಅವರೆಲ್ಲಾದ್ರೂ ಅದನ್ನು ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಂಡಿದ್ದಿದ್ರೆ ಏನೆಲ್ಲ ಗಳಿಸ್ಬೋದಾಗಿತ್ತು ಅನ್ನೋದು ಸಹಿತ ನಿಮ್ಗೆ ಗೊತ್ತಿದೆ. ನಾನು ಅದನ್ನೆಲ್ಲ ಈಗ ಪ್ರಸ್ತಾಪ ಮಾಡಿದೆ. ಮೊನ್ನೆ ಮುಖ್ಯಮಂತ್ರಿಗಳಲ್ಲಿ ನಾನು ಒಂದು ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಏನಂದ್ರೆ, ತಾವು ಅವ್ರಿಗೆ ಬಹಳ ದೊಡ್ಡ ಗೌರವವನ್ನ ಅವರ ಸಾವಿನ ಸಂದರ್ಭದಲ್ಲಿ ಕೊಡಿಸಿದ್ದೀರ. ತಾವು ಬರೋದಲ್ಲ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಬಂದಿದ್ದಷ್ಟೇ ಅಲ್ಲ, ಬಂದು ಎರಡು ದಿನಗಳ ಕಾಲ mysuru ಮತ್ತು ಚಾಮರಾಜನಗರದಲ್ಲಿ ರಜೆಯನ್ನು ಘೋಷಣೆ ಮಾಡಿ ಸರ್ಕಾರಿ ಸವಲತ್ತುಗಳ ಮೂಲಕವಾಗಿ ಗೌರವವನ್ನು ಅರ್ಪಣೆ ಮಾಡಿದ್ದೀರ. ಈ ಜಾಗ ಸರ್ಕಾರದಿಂದ ಅವರಿಗೆ ಮಂಜೂರಾತಿ ಆಗಿದೆ ಈ ಒಂದು ಸಂಘಟನೆಗೆ ಅಂತ ಹೇಳಿ ನಾನು ಕೇಳಿದೆ. ತಾವು ದಯಮಾಡಿ ಅವರ ಹೆಸರಿನಲ್ಲಿ ಒಂದು ಪ್ರತಿಷ್ಠಾಪವನ್ನು ಮಾಡಲಿಕ್ಕೆ ಒಪ್ಪಿಗೆಯನ್ನು ಸರ್ಕಾರದಿಂದ ಮಾಡಬೇಕು. ಪ್ರತಿಷ್ಠಾನಗಳು ಬಹಳ ಆಗ್ತವೆ, ಚಟುವಟಿಕೆಗಳು ನಿರಂತರವಾಗಿ ಮುಂದುವರಿತಾ ಇರಬೇಕು. ಗೌರವಾನ್ವಿತ ಬಂತೇಜರವರು ಇಲ್ಲಿ ಇರ್ತಾರೆ, ಅವರು ಅದನ್ನು ನಡೆಸ್ಕೊಂಡು ಹೋಗ್ತಾರೆ. ಯಾವ ರೀತಿ ಬುದ್ಧ ವಿಹಾರ ಕಲಬುರಗಿಯಲ್ಲಿ ನಡೀತದೆ, ಆ ರೀತಿ ಒಂದು ಕೆಲಸವನ್ನ ಪ್ರಸಾದ್ ಅವರು ಇಷ್ಟಪಡದಂತ ಮಹಾದೇವ ಪ್ರಸಾದ್ ಅವರು, ಮಹಾದೇವ ಪ್ರಸಾದ್ ಮಹಾದೇವಪ್ಪನವರು ಅದನ್ನ ನಿಂತು ನೀವು ಕೃಷ್ಣಮೂರ್ತಿ, ಜಯಣ್ಣ, ನರೇಂದ್ರ ನೀವೆಲ್ಲ ಇದ್ದೀರಾ, ನಿಂತ್ಕೊಂಡು ಅದನ್ನು ಮಾಡಿಸ್ಬೇಕು. ನಿರಂತರವಾಗಿ ಒಬ್ಬ ಸ್ವಾಭಿಮಾನಿ ವ್ಯಕ್ತಿ ವಸ್ತುನಿಷ್ಠವಾಗಿ ಸಮಾಜ ವಿಚಾರಗಳನ್ನ ಜೀವನದಲ್ಲಿ ತೊಡಗಿಸ್ಕೊಂಡಿದ್ದಂಥ ವ್ಯಕ್ತಿ ಯಾವ ರೀತಿ ಬದುಕದ, ಯಶಸ್ವಿಯಾಗಿ ಬದುಕದ ಅನ್ನೋದನ್ನ ಬಗ್ಗೆ ನಿರಂತರವಾಗಿ ಕಾರ್ಯಚಟುವಟಿಕೆಗಳು ನಡೀತಾ ಇದ್ರೆ ಈ ಭಾಗದ ಜನಗಳಿಗೆ ಒಂದು ಸ್ಫೂರ್ತಿ ಬರ್ತದೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ನಾವು ಯಾರ್ಯಾರ ಬಗ್ಗೆನೋ ಮಾಡ್ತೇವೆ, ಅದನ್ನು ನಾನು ಪ್ರಸ್ತಾಪ ಮಾಡಕ್ ಹೋಗೋದಿಲ್ಲ. ಆದರೆ ಪ್ರಸಾದ್ ಅವರ ಹೆಸರಿನಲ್ಲಿ ಅದನ್ನು ಶಾಶ್ವತವಾಗಿ ಹಾಕಬೇಕು. ಇನ್ನೊಬ್ಬ ಪ್ರಸಾದ್ ಹುಟ್ಟಬೇಕಾದ್ರೆ ಎಷ್ಟು ವರ್ಷ ಬೇಕಾಗ್ತದೆ ಅನ್ನೋದನ್ನು ತಾವು ಯೋಚನೆ ಮಾಡಿರೋರು ಅದನ್ನು ಮಾಡ್ತಾರೆ ಅಂತ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ. ಪ್ರಸಾದ್ ಅವರ ನೆನಪಿನಲ್ಲಿ ಎಲ್ಲ ಕಡೆಗಳಲ್ಲೂ ಶ್ರದ್ಧಾಂಜಲಿ ಸಭೆಗಳು ನಡೀತಾ ಇದೆ. ಅವ್ರಿಗಿರ್ತಕ್ಕಂಥ ಅಭಿಮಾನಿಗಳ ಸಂಖ್ಯೆನೇ ಅದಕ್ಕೆ ಕಾರಣ ಅಂತ ಹೇಳಿ ನಾನು ತಿಳಿದು ಇವತ್ತು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾನು ನಂಬಿದ್ದೇನೆ. ಮತ್ತೆ ಅವರ ಕುಟುಂಬ ವರ್ಗದವರಿಗೆ, ವಿಶೇಷವಾಗಿ ಶ್ರೀಮತಿ ಶ್ರೀನಿವಾಸ ಪ್ರಸಾದ್ ಅವರಿಗೆ ಮತ್ತು ಅವರ ಕುಟುಂಬ ವರ್ಗದವರಿಗೆ ಬಹಳ ನಷ್ಟ ಆಗಿರ್ತದೆ. ಐವತ್ತು ವರ್ಷ ನಿರಂತರವಾಗಿ ಅಧಿಕಾರ, ವಿರೋಧ ಪಕ್ಷ, ಹೋರಾಟ ಇದನ್ನೆಲ್ಲ ನೋಡಿದವ್ರಿಗೆ ಸ್ವಾಭಾವಿಕವಾಗಿ ಅವರಿಗೆ ಬಹಳ ದೊಡ್ಡ ನಷ್ಟ ಆಗಿದೆ. ಆ ನಷ್ಟಕ್ಕೆ ಸರಿಯಾದ ರೀತಿಯಲ್ಲಿ ಗೌರವವನ್ನು ತಾವು ಕೊಟ್ಟು ಈ ಒಂದು ವಿಚಾರಗಳು ಶಾಶ್ವತವಾಗಿರೋ ಹಾಗೆ ಮಾಡ್ತೀರಾ ಅಂತ ಹೇಳಿ ನಾನು ನೆನೆದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.